ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ಬ್ಲಾಗ್ ಯಾವ ಥರ ಐತಿ, ಏನೆಲ್ಲ ಐತಿ ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡದೆ ಎಂಡ್ವರೆಗೆ ಪೂರ್ತಿಯಾಗಿ ನಮ್ಮ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಬನ್ನಿ friends.
Hi friends, good evening. ಸಂಜೆ ಆಗೈತೆ ನೋಡ್ರಿ. ಸೊ ನಾವು ಹೊರಗಡೆ ಹೊಂಟೇವಿ. ನಮ್ಮ ಚಿನ್ನೊಂದು ಏನಾರ ಒಂದು ಇದ್ದ ಇರ್ತೈತಿ, ಪೇಪರ್ ತೋರ್ಸೋದು ಅದು ಮಾಡ್ತಿರ್ತಾನ. ಇನ್ನೇನ ನಮ್ಮ ಚಿನ್ನೊಂದು ಬರ್ತಡೇ ಸ್ಟಾರ್ಟ್ ಆಗ್ತೈತಿ ನೋಡ್ರಿ, ಇನ್ನೊಂದು ಎರಡು ಮೂರು ದಿನ ಐತಿ. ಸೊ ಶಾಪಿಂಗ್ ಮಾಡ್ಬೇಕಾ, ಅದಕ್ಕೆ ಹೋಗ್ತಾ ಇದೀವಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣಂತ.
ಫ್ರೆಂಡ್ಸ್, ಇವಾಗ ನಾವು ಸಿಟಿ ಒಳಗೆ ಹೋಗ್ತಾ ಇದ್ದೀವಿ ನೋಡ್ರಿ ಶಾಪಿಂಗ್ ಮಾಡ್ಬೇಕಂತೇಳಿ. ನೋಡಿದ್ರೆ ಫುಲ್ ಅಂದ್ರೆ ಫುಲ್ ರಶ್ ಐತಿ ಮಾರ್ಕೆಟ್. ಎಲ್ಲೇ ನೋಡಿದ್ರೆ ಅಲ್ಲಿ ಪೊಲೀಸ್ ಗಾಡಿಗಳು ಕಾಣ್ಬೋದು, ಪೊಲೀಸರು ಮತ್ತು ಎಲ್ಲ ಕಡೆನೂ ಡೆಕೋರೇಷನು, ಪರ್ಪರಿ ಆರೆಂಜ್ ಕಲರ್ ನೋಡ್ತಾ ಇರ್ಬೋದ. ನಾಳೆನ ರಾಮಂದ ಪ್ರಾಣ ಪ್ರತಿಷ್ಠಾಪನೆ ಐತಿ ನೋಡ್ರಿ. ಸೊ ಅದಕ್ಕೋಸ್ಕರ ಫುಲ್ಲು ಶಾಪಿಂಗ್ ಮಾಡಕತ್ತಾರ ಎಲ್ಲ ಜನನು. ಫುಲ್ ವ್ಯಾಪಾರ ಅಂತೂ ಸಖತ್ತಾಗಿ ನಡೀತಾ ಇದೆ ಎಲ್ಲ ಕಡೆನೂ. ನೋಡ್ಬೋದ, ಜನ ಸಾಗರ ಅಂತಾನೆ ಹೇಳ್ಬೋದು. ಎಲ್ಲ ಕಡೆನೂ ಪೋಸ್ಟರ್ ಎಲ್ಲ ಅದಾವ, ರಾಮಂದು ರಾಮ ಮಂದಿರ ಪೋಸ್ಟರ್, ರಾಮನ ಪೋಸ್ಟರ್ ಆಗಲಿ, ಆಮೇಲೆ ಫ್ಲ್ಯಾಗ್ ನೋಡ್ಬೋದು. ಎಲ್ಲ ಕಡೆನೂ ಒಂದೊಂದು ಫ್ಲ್ಯಾಗ್ ಹಾಕಿದಾರ. ಇವತ್ತು ಮಾರ್ಕೆಟ್ ಒಳಗೆ ಎಲ್ಲಿ ನೋಡಿದ್ರು ಅದೇ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು ನೀವು. ಇವತ್ತು ಫುಲ್ಲು ಜೋರು ಐತಿ. ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತೀನಿ, ಕಂಟಿನ್ಯೂಸ್ ಆಗಿ ನೋಡ್ತಾ ಹೋಗಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಫುಲ್ ರೋಡ್ ತುಂಬ ಎಲ್ಲನ ಇದು ಮಂಟಪ ಹಾಕ್ಬಿಟ್ಟಾರ. ಫುಲ್ ನೋಡ್ ಎಲ್ಲ ಜನ ಹೋಗ್ತಾ ಇದಾರೆ ನೋಡ್ರಿ. ಇದು ಫುಲ್ ರೋಡ್ ನೋಡ್ರಿ. ರೋಡ್ ಅದಾಗೆಲ್ಲನೂ ಮಂಟಪ ಮಂಟಪ ಮಂಟಪ, ಅದ್ರ ಕೆಳಗಡೆನೆ ನಾವು ಹೋಗ್ತಾ ಇದ್ದೀವಿ. ಸೊ ಡಿಸೈನ್ ಐತಿ ನೋಡ್ರಿ ಯಾವ ಥರ. ನಾವು ಶಾಪಿಂಗ್ ಮಾಡಕ್ಕಂಥೇಳಿ ಬಂದಿದ್ವಿ, ಬಟ್ ಇಲ್ಲಿ ಫುಲ್ ರಶ್ ಇರೋದ್ರಿಂದ ಏನೇನು ಆಗ್ತೈತಿ ಗೊತ್ತಿಲ್ಲ. ಸೊ ನೋಡೋಣಂತ, ಶಾಪಿಂಗ್ ಮಾಡಬೇಕಾಗ್ತೈತೋ ಅಥವಾ ಮತ್ತೆ ವಾಪಸ್ ಹೋಗ್ಬೇಕಾಗ್ತೈತೋ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದ ಬಟ್ಟೆಗಳೆಲ್ಲ ಶಾಪಿಂಗ್. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಶಾಪ್ ಒಳಗಡೆ ಹೋಗೋಣಂತ. ನಮ್ಮ ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಹೋಗಿದ್ದಾರೆ ಆಲ್ರೆಡಿ. ಸೊ ಇಲ್ಲಿ ನಾವು ನಮ್ಮ ಚಿನ್ನುಗೆ ಬರ್ಡೇಗೆ ಅಂತ ಹೇಳಿ ಡ್ರೆಸ್ ತೊಗೊಳ್ಬೇಕಂತ ಹೇಳಿ ಬಂದಿದ್ವಿ. ಸೊ ಯಾವುದಾದ್ರೂ ಒಂದು ಬೇಗ ತೊಗೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಫುಲ್ ರಶ್ ಆಗ್ತೈತಿ ಇನ್ನೂ. ಯಾಕಂದರೆ ನೋಡ್ತಾ ಇದ್ದೀರಿ ನೀವು, ಎಲ್ಲಾನು ತೋರಿಸ್ಕೊಂಡು ಬಂದಿದ್ದೆ ನಾನು. ಸೊ ಇವಾಗ ನಾವು ಬಟ್ಟೆ ತೊಗೊಂಡ್ವಿ ನೋಡ್ರಿ ನಮ್ಮ ಚಿನ್ನುಗ. ರೋಡ್ದಾಗ ಹೋಗ್ತಾ ಇದ್ದೀವಿ. ನಮ್ಮ ಚಿನ್ನು ಏನೋ ಅದು ಅಲ್ಲಿ ಬಾ ಇಲ್ಲಿ ಬಾ ಅಂತೇಳಿ ಕಾಡಿಸ್ತಾ ಇದ್ದ, ಅವ್ನು ಹಂಗೆ ಕರ್ಕೊಂಡು ಬಂದ್ವಿ. ಇವಾಗ ನಾವು ಡೆಕೋರೇಷನ್ಗೆ ಏನಾದರೂ ಬೇಕಾಗ್ತೈತೆ ನೋಡ್ರಿ. ಸೊ ಅದಕ್ಕೆ ತೊಗೊಳಕ್ಕೆ ಬಂದಿದ್ವಿ. ಯಾಕೋ ನಮ್ಗೆ ಇಷ್ಟ ಆಗಲಿಲ್ಲ. ಸೊ ಅದು ಬೇಡ ಅಂದ್ಕೊಂಡು ಇವಾಗ ಮತ್ತೆ ಬೇರೆ ಕಡೆ ಹೋಗ್ಬೇಕಂತ ಅಂದ್ಕೊಂಡೇವಿ, ನೋಡೋಣಂತ. ಬಟ್ ಎಲ್ಲಿ ನೋಡಿದ್ರು ಬರೀ ಇವಾಗ ರಾಮಂದು ಇದ್ರ ಸಲುವಾಗಿ ಎಲ್ಲ ಅವೇ ಸಿಗ್ತಾ ಇದ್ದಾವೆ ನೋಡ್ರಿ. ಫ್ಲ್ಯಾಗ್, ಡ್ರೆಸ್, ಇವ ಸೀರೆಗಳು ಇವ ಅದಾವ. ಇಲ್ಲಿ ನೋಡ್ಬೋದ, ನಡು ರಸ್ತೆಯಲ್ಲಿ ರಾಮನ ಒಂದು ಪೋಸ್ಟರ್ ಹಾಕಿದಾರ, ಮಸ್ತ್ ಕಾಣತೈತಿ. ಮತ್ತು ಇಲ್ಲೆಲ್ಲ ಮನೆ ಕಡೆನೂ ನೋಡ್ಬೋದ, ಎಲ್ಲ ಮನೆ ಕಡೆನೂ ಇಲ್ಲಿ ಸಿಟಿ ಒಳಗೆ ಫ್ಲ್ಯಾಗ್ ಹಾಕಿದಾರ.
ನಾವಿವಾಗ ಡೆಕೋರೇಷನ್ ಐಟಮ್ಸ್ ತೊಗೋಬೇಕಂತೇಳಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಫ್ರೆಂಡ್ಸ. ಯಪ್ಪಾ ದೇವ್ರೆ, ಇಲ್ಲಿ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದರು ನೋಡ್ಬೋದು. ಫುಲ್ ಅಂದ್ರೆ ಫುಲ್ ರಶ್. ನಾವು ಏನಾದರೂ ಡೆಕೋರೇಷನ್ ಐಟಮ್ಸ್ ತೊಗೋಬೇಕಂತ ಬಂದೇವಿ, ಬಟ್ ಇಲ್ಲಿ ಅವು ಕೊಡಕ್ಕನ್ನ ಟೈಮ್ ಇಲ್ಲ ಅವ್ರಿಗೆ. ಬರೀ ಇವಾಗ ಫ್ಲ್ಯಾಗ್, ಬಟ್ಟೆಗಳು ಇವಾಗ ಕೊಡಕ್ಕೆ ನಿಂತ್ಬಿಟ್ಟಾರೆ ಎಲ್ಲರೂ ನೋಡ್ಬೋದು. ಸೊ ಅದಕ್ಕೆ ಬೇಡ ಅಂದ್ಕೊಂಡು ಬೇರೆ ಕಡೆ ಹೋಗ್ಬೇಕಂತ ಅಂದ್ಕೊಂಡೇವಿ.
ಅಂತೂ ಇಂತೂ ಆ ಒಂದು ಫುಲ್ ಗದ್ದಲದಿಂದ ತಪ್ಪಿಸ್ಕೊಂಡು ಈ ಕಡೆ ಬೇರೆ ಅಂಗಡಿಗೆ ಬಂದೀವಿ ನೋಡ್ರಿ. ಇದು ಏನಂದ್ರೆ ಎಲ್ಲ ಗಿಫ್ಟನ್ನು ಸಿಗ್ತಾವೆ ಇಲ್ಲಿ, ಗಿಫ್ಟ್ ಅಂಗಡಿ ಇದು. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು ಎರಡು ಮೂರು ಜನ ಬಂದಿದ್ರೆ ನಮ್ಮ ಮನೆ ಕಡೆದವ್ರನ್ನ ಗಿಫ್ಟ್ ಅದು ತೊಗೊಳಕಂತ ಹೇಳಿ. ಸೊ ನಾವು ಕೂಡ ಇಲ್ಲೇ ಬಂದೇವಿ, ಯಾವಾಗಲೂ ಇಲ್ಲೇ ಬರ್ತೀವಿ ಏನೇ ಗಿಫ್ಟ್ ಬೇಕಾದ್ರೂ. ಇದು ಇಲ್ಲಿ ಚಲೋ ಸಿಗ್ತಾವೆ ಎಲ್ಲನೂ ಐಟಮ್ಸ್. ಸೊ ಮತ್ತು ಕ್ವಾಲಿಟಿನೂ ಇರ್ತಾವೆ. ಸೊ ಅದಕ್ಕೆ ನಮ್ಮ ಚಿನ್ನನ ಬರ್ಡೇಗೆ ಏನಾದರೂ ಗಿಫ್ಟ್ ಕೊಡ್ಬೇಕಂತೇಳಿ ಬಂದಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್ಪ್ರೈಸಾಗಿ ಗಿಫ್ಟ್ ತಂದಿರ್ತೇವೆ. ಈ ವರ್ಷ ಅವ್ನು ಕರ್ಕೊಂಡು ಹೋಗಿದ್ದೇವೆ ಅಂದ ಕೂಡಲೇ ಏನೂ ಮಾಡೋಕ್ಕಾಗಂಗಿಲ್ಲ, ಅವ್ನ ಮುಂದೆ ತೊಗೊಳಕತ್ತೇವಿ. ಸೊ ಗಿಫ್ಟ ಇವಾಗ ತೋರ್ಸಂಗಿಲ್ಲ, ಬರ್ಡೇ ದಿನನ ತೋರಿಸ್ತೀವಿ ಏನಂತ ಹೇಳಿ.
ಇವಾಗ ನಾವು ರಂಗೋಲಿ ತೊಗೊಳ್ಬೇಕಂತೇಳಿ ಬಂದಿದ್ವಿ ನೋಡ್ರಿ. ಇಲ್ಲಿ ಎಲ್ಲ ಥರ ರಂಗೋಲಿನೂ ಇಟ್ಟಿದ್ರ. ನನ್ನ ಕಡೆ ಆಲ್ಮೋಸ್ಟ್ ರಂಗೋಲಿ ಇದ್ದುವ, ಬಟ್ ಇನ್ನೂ ಕೆಲವೊಂದಷ್ಟು ಕಲರ್ಸ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಎಲ್ಲ ಕಲರ್ನು ತೊಗೊಂಡು ಹೋಗ್ಬೇಕು ಅಂದ್ಕೊಂಡು ಬಂದೆ. ಏನಂದ್ರೆ ಇವಾಗ ಆಲ್ರೆಡಿ ಅದ ನೋಡ್ರಿ ಕಲರ್ ರಂಗೋಲಿ, ಬಟ್ ಎಲ್ಲ ಸ್ವಲ್ಪ ಸ್ವಲ್ಪ ಉಳಿದಿದ್ವು. ಸೊ ಕಲರ್ ಹಾಕ್ಬೇಕಾದ್ರೆ ಅರ್ಧ ಅರ್ಧ ಆಗ್ತಾವೆ. ಸೊ ಹಿಂಗಾಗಿ ಜಾಸ್ತಿನ ತೊಗೊಳ್ಬೇಕಂತ ಅಂದ್ಕೊಂಡೆ. ಇನ್ನೊಂದೇನಂದ್ರೆ ನಾನು ಕಲರ್ ರಂಗೋಲಿ ಹಾಕ್ಬೇಕಾದ್ರೆ ಹಬ್ಬ ಅದು ಇದ್ದಾಗ ನಾ ಜಾಸ್ತಿ ಆ ಥರ ರಂಗೋಲಿ ಯೂಸ್ ಮಾಡೋದ, ಇಲ್ಲಾಂದ್ರೆ ಯೂಸ್ ಮಾಡಂಗಿಲ್ಲ. ಹಿಂಗಾಗಿ ಜಾಸ್ತಿನ ನಾ ಬೇಕಾಗ್ತೈತಿ. ಹಬ್ಬ ಇದ್ದಾಗ ನಾ ಬಂದು ತೊಗೊಳಕೂ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ಇವಾಗ ನಾ ಹೆಂಗಾದರೂ ಇಲ್ಲೇ ರಂಗೋಲಿ ಇಟ್ಟಾರ, ಸೊ ಎಲ್ಲ ಥರನೂ ಕಲರ್ ತೊಗೊಂಡು ಬಿಡೋಣ ಅಂದ್ಕೊಂಡು ತೊಗೊಳಕತ್ತೇನ. ನೋಡ್ಬೋದು ಫುಲ್ ರಶ್ ಐತಿ. ಸೊ ಕಲರ್ಸ್ ಅಂತೂ ನೋಡಿ ನಂಗಂತೂ ಭಾಳ ಖುಷಿ ಆಯ್ತಾ. ಇದು ಕಲರ್ ತೊಗೋಬೇಕು, ಆ ಕಲರ್ ತೊಗೋಬೇಕು ಹಂಗೆ ಅನ್ಸತ್ತಿತ್ತು. ಯಾಕಂದ್ರೆ ರಂಗೋಲಿ ತೆಗಿಬೇಕಾದ್ರೆ ಎಲ್ಲ ಕಲರ್ನು ಭಾಳ ಇಂಪಾರ್ಟೆಂಟ್ ಆಗ್ತೈತೆ ನೋಡ್ರಿ. ಒಂದೇ ಕಲರ್ ಇರಲಿಲ್ಲ ಅಂದ್ರೆ ರಂಗೋಲಿ ಚೆನ್ನಾಗಿ ಅನ್ಸೋದಿಲ್ಲ. ಸೊ ಇಲ್ಲಿ ಏನೋ ತೊಗೊಂಡು ಬಂದಿದ್ರಿ ಇವ್ರು, ಸೀರೆ ತೊಗೊಂಡು ಬಂದಿರು ನೋಡ್ರಿ. ಅದ ಏನು ಸೀರೆ ಅಂತ ನಾನು ರಾಮ ಒಂದು ಇದ್ರ ಸಲುವಾಗಿ ತೊಗೊಳತ್ತೀರೇನಂತ ಕೇಳಿದೆ. ಇಲ್ಲ ರೀ, ಇದು ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ, ಸೊ ಅದಕ್ಕೋಸ್ಕರ ಅಂತ ಹೇಳಿ ತೋರ್ಸಾತಿದ್ರು ಅವ್ರು. ಸ್ಯಾರಿ ಚೆನ್ನಾಗಿತ್ತು ನೋಡ್ರಿ ಅವ. ಇವಾಗಂತೂ ಎಲ್ಲಾರು ರಾಮನ್ಗೋಸ್ಕರ ಸೀರೆ ಮತ್ತು ಡ್ರೆಸ್ ಎಲ್ಲ ತೊಗೊಳಕತ್ತಿದ್ರು ನೋಡ್ರಿ. ಇವಾಗ ನಾವು ಡೆಕೋರೇಷನ್ ಐಟಮ್ಸ್ ತೊಗೊಳ್ಬೇಕಂತೇಳಿ ಈ ಒಂದು ಶಾಪಿಗೆ ಬಂದೇವು ನೋಡ್ರಿ. ಯಾಕಂದ್ರೆ ಆವಾಗಲೇ ಬೇರೆ ಅಂಗಡಿಗೆ ಹೋದಾಗ ಫುಲ್ ರಶ್ ಇತ್ತು. ಸೊ ಈ ಅಂಗಡಿ ಒಳಗೆ ಜಾಸ್ತಿ ಜನ ಇಲ್ಲ ಅಂದ್ಕೂಡ್ಲೆ ಇಲ್ಲೇ ಬಂದು ತೊಗೊಳ್ಬೇಕಂತೇಳಿ ಎಲ್ಲ ತೊಗೊಂಡ್ವಿ. ಅದಾದ್ಮೇಲೆ ರೋಡ್ ಮ್ಯಾಗ ಹೋಗ್ಬೇಕಾದ್ರೆ ನೋಡ್ಬೋದು ಇಲ್ಲಿ ನೀವು, ಪಾಪ ಒಂದು ಕರು ಅದ್ರ ತಾಯಿ ಕಳ್ಕೊಂಡು ಫುಲ್ಲು ಚೀರ್ಕೊಂಡು ಓಡಾಡಕತ್ತಿತ್ತು ನೋಡ್ರಿ. ಎಲ್ಲರೂ ನೋಡತ್ತೀರ, ಒಂಥರ ಪಾಪ ಅನ್ಸಾತಿತ್ತು. ಇವಾಗ ನಾವು ಮತ್ತೆ ಬೇರೆ ಕಡೆ ಹೋಗೋದಿತ್ತು. ಸೊ ಹೋಗ್ಬೇಕಾದ್ರೆ ಇದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ನೋಡ್ರಿ. ರೋಡದಲ್ಲಿ ಇಲ್ಲೂ ಕೂಡ ಫುಲ್ ರೋಡ್ ತುಂಬ ಎಲ್ಲ ಡೆಕೋರೇಷನ್ ಮತ್ತು ಮಂಟಪ ಎಲ್ಲ ಹಾಕಿದ್ರು. ಆಮೇಲೆ ಈ ಕಡೆ ಬಂದ್ರೆ ಇಲ್ಲಿ ಕೇಸರಿ ಬಣ್ಣದ ಬಟ್ಟೆ ಎಲ್ಲ ತೂಗು ಹಾಕಿದಾರೆ ನೋಡ್ರಿ. ಎಲ್ಲ ಕಡೆನೂ ಕೇಸರಿ ಕೇಸರಿ ಬಣ್ಣನ ಕಾಣಿಸ್ತಾ ಇದಾವೆ. ಇಲ್ಲೂ ನೋಡ್ಬೋದು ಲೈಟಿಂಗ್ ಎಲ್ಲ ಹಾಕಿದಾರ ಮತ್ತು ರಾಮನ್ ಫೋಟೋ ಎಲ್ಲ ಹಾಕಿದಾರ. ಇಲ್ಲೊಂದು ದೇವಸ್ಥಾನ ಕೂಡ ಐತಿ. ಸೊ ಅದನ್ನ ನಿಮ್ಗೆ ತೋರಿಸ್ತೇನೆ. ಮಸ್ತ್ ಅಂದ್ರೆ ಮಸ್ತ್ ಐತಿ. ಎಲ್ಲಿ ನೋಡಿದ್ರು ಒಂಥರ ಜಾತ್ರೆ ತರ, ಒಂಥರ ಹಬ್ಬನ ಅನ್ಸಾತಿತ್ತು ನೋಡ್ರಿ. ಭಾಳ ಮಸ್ತ್ ಅನ್ಸಾತಿತ್ತ. ಎರಡು ಕಣ್ಣುಗಳ ಸಾಲದು ಹಿಂಗೆ ಅನ್ಸಾತಿತ್ತ.
ಇವಾಗ ನಾವು ಪ್ಯಾರಾಗನ್ ಶೋರೂಮ್ಗೆ ಬಂದಿದ್ವಿ ನೋಡ್ರಿ. ಯಾಕಂದ್ರೆ ನಮ್ಮ ಚಿನ್ನುಗೆ ಒಂದೆರಡು ಜೋಡಿ ಫುಟ್ವೇರ್ ಕೊಡ್ಸೋದಿತ್ತು. ಅವ್ನ್ಗೆ ಈಗಾಗಲೇ ಅದಾವ ನಾಲ್ಕೈದು ಜೋಡಿ, ಆದ್ರೂ ಕಡಿಮೆನ ನೋಡ್ರಿ. ಎಷ್ಟೇ ಕೊಡ್ಸಿದ್ರು ಕಡಿಮೆನ. ಎಲ್ಲ ಥರ ಟೈಪ್ಸನ್ನು ಹಾಕೋಲಿ ಅನ್ನೋದೊಂದು ಇರ್ತೈತೆ ನೋಡ್ರಿ. ಅದಕ್ಕೆ ನಮ್ಮ ಹಸ್ಬೆಂಡ್ ಅವರು ಯಾವಾಗಲೂ ಅಂತಿರ್ತಾರೆ, ಎಲ್ಲ ಟೈಪನ್ನು ಹಾಕೋಲಿ, ಅವ್ನು ಚಪ್ಪಲಿ ಡ್ರೆಸ್ ಎಲ್ಲನೂ ಹಾಕೋಲಿ ಅಂತಿರ್ತಾರೆ. ಸೊ ಬಟ್ ನಾವು ಎಷ್ಟೇ ಕೊಡ್ಸಿದ್ರು ಕೂಡ ಅವ್ನು ಹಾಕೋದು ಮಾತ್ರ ಒಂದೇ ಜೋಡಿ ಹಾಕೊಳ್ತಾನೆ, ಉಳ್ದಿದ್ದೆಲ್ಲ ಹಂಗೆ ಇಡ್ಬೇಕನ್ನ ಆಗ್ತೈತಿ.
ಇದು ಮುನ್ನೂರ ಹದಿನೈದು ಬೀಳ್ತೈತೆ ಸರ್ ಡಿಸ್ಕೌಂಟ್.
ಆಯ್ತು. ಸ್ಯಾಂಡಲ್.
ಅವ್ರು ಸ್ವಲ್ಪ ಅಲ್ಲಿ ಚಪ್ಪಲಿ ಎಲ್ಲ ಹಾಕಿ ನೋಡಾಕತ್ತಿದ್ರ. ಸೊ ನಾನು ಏನು ಮಾಡಲಿ ಅನ್ಕೊಂಡು ಇಲ್ಲೊಂದು ಮಿರರ್ ಇತ್ತು ನೋಡ್ರಿ. ಸೊ ಸ್ವಲ್ಪ ನಾವು ಕೂಡ ಸ್ವಲ್ಪ ಮಿರರ್ ಒಳಗೆ ಪೋಸ್ ಕೊಡೋಣ ಅಂದ್ಕೊಂಡು ಹಾಗೇ ಬಂದೆ. ನಮ್ಮ ಚಿನ್ನೊಂದು ಕೆಲಸ ಮುಗೀತು ನೋಡ್ರಿ. ಕೆಲಸ ಮುಗಿದ ತಕ್ಷಣ ಅಂದ್ರೆ ಓಡ್ ಬಂದು ಹೊರಗೆ ಗಾಡಿ ಮ್ಯಾಗ ಕುತ್ಕೊಂಡು ಬಿಟ್ಟಾನ. ಇವಾಗ ತೊಗೊಂಡು ಬರಾಕ್ತಾರ ಬಾಕ್ಸ್ ಒಳಗೆ. ಸೊ ನೋಡ್ಬೋದು, ಇದು ಪ್ಯಾರಾಗನ ಇದೆ ನೋಡ್ರಿ.
ಕ್ಯಾರಿ ಬ್ಯಾಗ್ ಒಂಬತ್ತು ರೂಪಾಯಿ ಎಕ್ಸ್ಟ್ರಾ.
ಅಲ್ಲ, ಗಿಫ್ಟ್ ತೊಗೊಂಬರಂಗಿಲ್ಲ, ಅಲ್ಲೇ ಇಟ್ಟು ಬಂದಿರಿ.
ಹಾಂ, ಹಿಡ್ಕೊ, ತೊಗೊಂಬರ್ತೀನಿ.
ಅಲ್ಲಿ ನೋಡ್ರಿ ಇಟ್ಟು ಬಂದಾರ.
ನಮ್ಮ ಚಿನ್ನುಗ ಯಾವಾಗಲೂ ನಾವು ಡಿಮಾರ್ಟ್ ಒಳಗನ ಕೊಡ್ಸಿರ್ತೇವೆ ನೋಡ್ರಿ. ಬಟ್ ಈ ಸಲ ಏನಂದ್ರೆ ಸ್ವಲ್ಪ ಕಂಪ್ನಿ ಇರಲಿ ಅಂದ್ಕೊಂಡು ಪ್ಯಾರಾಗಾನ್ ಕೊಡ್ಸ್ಬೇಕಂತೇಳಿ ಕರ್ಕೊಂಡು ಬಂದಿದ್ವಿ. ಇವ ಚಲೋ ಇರ್ತಾವೆ ನೋಡ್ರಿ, ಅದಕ್ಕೋಸ್ಕರ ಭಾಳ ದಿನ ಬರ್ತಾವೆ.
ಮನೆಗೆ ಬಂದ್ವಿ ನೋಡ್ರಿ, ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಇನ್ನೊಂದು ಸ್ವಲ್ಪ ಇತ್ತು, ಅದೊಂದು ಸ್ವಲ್ಪ ಯಾಕಂದ್ರೆ ಮಾರ್ಕೆಟ್ ಒಳಗೆ ಫುಲ್ ಅಂದ್ರೆ ಫುಲ್ ರಶ್ ಐತಿ. ನಾಳೆ ನನ್ನ ರಾಮ ಮಂದಿರನ ಐತಿ. ಸೊ ಅದಕ್ಕೋಸ್ಕರ ಫುಲ್ ರಶ್ ಐತಿ, ಕಾಲು ಇಡಕ್ಕೂ ಜಾಗ ಇರಕ್ಕಿಲ್ಲ ನೋಡ್ರಿ, ಅಷ್ಟು ರಶ್ ಇತ್ತು. ಅದಕ್ಕೆ ಸ್ವಲ್ಪ ಪೆಂಡಿಂಗ್ ಇಟ್ಕೊಂಡು ಬಂದ್ವಿ. ಜಾಸ್ತಿ ಏನಿಲ್ಲ, ಸ್ವಲ್ಪ ಉಳ್ದೈತಿ.
ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಜೈ ಶ್ರೀರಾಮ್, ಜೈ ಶ್ರೀರಾಮನ ಒಂದು ಬಾವುಟವನ್ನು ತೊಗೊಂಡು ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ಅಯೋಧ್ಯೆಯ ಒಂದು ಮಂದಿರ, ಆಮೇಲೆ ರಾಮ ನಿಂತಿರುವಂಥದ್ದು. ಇದನ್ನ ನಾವು ಹಾಕ್ಬೇಕು ಹೊರಗಡೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ಬೇಕಂದ್ರೆ ಒಂಬತ್ತುವರೆ ಆಯ್ತು ನೋಡ್ರಿ. ಸೊ ಬರೋಕ್ಕಿಂತ ಮುಂಚೆನೇ ನಮ್ಮ ಮಮ್ಮಿ ಏನು ಅಲ್ಲಿ ಬರಬೇಕಾದ್ರೆ ಮನೆಗೆ ಹೋಗಿದ್ವಿ. ಸೊ ನೀವು ಲೇಟ್ ಮಾಡಿ ಬಂದಿದ್ರಿ. ಇವಾಗ ಮನೆಗೆ ಹೋಗಿ ಅಡುಗೆ ಮಾಡಿಬಿಟ್ಟು ಊಟ ಮಾಡ್ಬೇಕಂದ್ರೆ ಲೇಟ್ ಆಗ್ತೈತಿ. ಚಿನ್ನು ಬೇರೆ ಬೇಗ ಮಲ್ಕೋತಾನ, ನಿದ್ದೆ ಬಂದೈತೆ ಅವ್ನಿಗೆ. ಸೊ ಬಿಸಿ ಬಿಸಿ ರೊಟ್ಟಿ ಪಲ್ಯ ಕೊಡ್ತೇನೋ, ತೊಗೊಂಡು ಹೋಗ್ರಿ, ಬೇಗ ಊಟ ಮಾಡಿರಿ, ಆಮೇಲೆ ಬೇಕಾದ್ರೆ ರೈಸ ಸಾಂಬಾರು ಮಾಡ್ಕೊಂಡು ಊಟ ಮಾಡಿರಿ ಅಂಥೇಳಿ ಕೊಟ್ಟಿದ್ರ.
ಕುಡಿ ಅವನ ಕಾಳು ಬೇಡದ ಆಕೆ ಅನ್ನ ಕಲಿಸ್ಕೊಡಂತಿ ಅನ್ನ.
ಸೊ ಇವಾಗ ಗರಮ ಗರಮ ಚಿನ್ನುಗೂ ಕೊಟ್ಟು ನಾವು ಕೂಡ ತಿನ್ಬೇಕು.
ನಡಿತೈತ್ಲಾ?
ಆ ಕಡೆ ದಂಡಿಗೆ ಒಂದ್ ಕಡೆ ಹಾಕೋಣ.
ಹಾಂ, ಹಂಗೆ ಮಾಡಿದ್ರು ನಡಿತೈತೆ ನೋಡ್ರಿ.
ಆ ಕಡೆ ದಂಡಿಗೆ.
ಇಲ್ಲೇ ಫ್ರಂಟ್ ಈ ಕಡೆ.
ನೋಡ್ರಿ ಫ್ರೆಂಡ್ಸ, ಇವಾಗ ನಾವು ರಾಮನ ಫ್ಲಾಗನ್ನು ಹಾಕಿದ್ದೇವೆ. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತಿನ ಸ್ಪೆಷಲ್ ಏನಂತ ನಿಮ್ಗೆ ಗೊತ್ತೇ ಇದೆ ನೋಡ್ರಿ. ಏನಂದ್ರೆ ಇವತ್ತು ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಒಂದು ಪುಣ್ಯ ದಿನ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿನ ರಾಮನ ನೆನಪಿಗೋಸ್ಕರ ನಾನು ಅಯೋಧ್ಯೆಯ ರಾಮ ಮಂದಿರ ಥರ ನಾನು ಸಿಂಪಲ್ ಆಗಿ ಒಂದು ರಂಗೋಲಿ ತೆಗ್ದೇನೆ. ಮತ್ತು ಬಿಲ್ಲು ಬಾಣ ಕೂಡ ಇದೆ ನೋಡ್ರಿ. ಸೊ ಇವತ್ತು ಪ್ರತಿಯೊಂದು ಮನೆಯಲ್ಲೂ ಕೂಡ ರಂಗೋಲಿ ತೆಗಿತಾ ಇದ್ದಾರೆ ರಾಮನಗೋಸ್ಕರ. ಸೊ ಆಮೇಲೆ ಹೂ ಕೂಡ ಇಟ್ಟಿದೆ ನೋಡ್ರಿ. ಹಾಗೆ ಪೂಜೆ ಕೂಡ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ, ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಏನಂದ್ರೆ ದೋಸೆ ಮಾಡಿದ್ದೆ. ಆಮೇಲೆ ಇದು ಹೋಟೆಲ್ದಿಂದ ತಂದಿರುವಂಥ ಪಲಾವ್ ನೋಡ್ರಿ. ಸೊ ಬನ್ನಿ ಫ್ರೆಂಡ್ಸ, ಟಿಫಿನ್ ಮಾಡೋಣಂತ. ಇದು ನಾನು ಇವತ್ತು ಮಾಡಿರುವಂಥ ಪೂಜೆ ನೋಡ್ರಿ. ರಾಮನ ಒಂದು ಏನು ಅದು ಪುಸ್ತಕ ಕೊಟ್ಟಿದ್ರಲ್ಲ, ಸೊ ಆ ಪುಸ್ತಕ ಮತ್ತು ಅಕ್ಕಿ ಕಾಳು ಎಲ್ಲನೂ ಇಟ್ಟು ಹೂವದು ಎಲ್ಲ ಇಡಿಸ್ಬಿಟ್ಟು ಪೂಜೆ ಮಾಡಿದ್ದೇನೆ, ದೀಪ ಹಚ್ಚಿದ್ದೇನೆ. ಸೊ ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ. ನಮ್ಮ ಒಂದು ಬಾವುಟ ಹೇಗೆ ಚೆನ್ನಾಗಿ ಹಾರ್ತಾ ಇದೆ ನೋಡ್ರಿ, ರಾಮನ ಬಾವುಟ. ಜೈ ಶ್ರೀರಾಮ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. Tata, bye bye, love you all.